ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಚಿವರಾದಂತಹ ಎಸ್ ಮಧು ಬಂಗಾರಪ್ಪನವರು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಇವಾಗ ಯಾರು ಪದವಿ ಓದಿ B.Ed ಮಾಡಿ ಅಥವಾ ಡಿಪ್ಲೊಮೊ ಇನ್ ಎಜುಕೇಶನ್ ಪ್ರಾಥಮಿಕ ಶಾಲಾ ಶಿಕ್ಷಣ ತರಬೇತಿಯನ್ನು ಪಡೆದಿದ್ದಾರೋ ಅವ್ರಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿರುವಂಥದ್ದು. ಅದೇನು ಅಂತ ಹೇಳ್ತೀನಿ ಇಂದಿನ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನೀವು Namma Gurukula ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋ. ಎಸ್ ವೀಕ್ಷಕರೇ, ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಚಿವ ಎಸ್ ಮಧು ಬಂಗಾರಪ್ಪನವರು ಬರೋಬ್ಬರಿ 18,000 ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ, ಅದು ಸಹ ಮುಂದಿನ ಶೈಕ್ಷಣಿಕ ವರ್ಷ, ಈ ವರ್ಷ ಬಿಟ್ಬಿಡಿ ಆಯ್ತು, ಓಕೆ, 2025-26ನೇ ಸಾಲನ್ನ ಬಿಟ್ಬಿಡಿ, ಡಿಸೆಂಬರ್ನಲ್ಲಿ ನೇಮಕಾತಿ ಅಧಿಸೂಚನೆಯನ್ನ ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗೇನೆ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ನೇಮಕಾತಿ ಆದೇಶವನ್ನ, ನೇಮಕಾತಿ ಪತ್ರವನ್ನ ನೀಡ್ತೀವಿ ಅಂತಲೂ ಸಹ ಹೇಳಿಕೆ ಕೊಟ್ಟಿದ್ದಾರೆ. ಎಷ್ಟು ಸರಿ ಈ ರೀತಿ ಹೇಳಿಕೆಗಳನ್ನ ಕೇಳಿ ಕೇಳಿ ನೀವು ಸಹ ಭರವಸೆಯನ್ನ ಹೆಚ್ಚಿಸ್ಕೊಳ್ತೀರಿ, ನೀವು ಸಹ ಸಮಯನ ವೇಸ್ಟ್ ಮಾಡ್ತೀರಿ. ಸಮಯನ ವೇಸ್ಟ್ ಮಾಡಬೇಡಿ ಅಂತ ಏನು ಹೇಳಲ್ಲ, ಆದ್ರೆ ಅವರ ಹೇಳಿಕೆಗೆ ಬದ್ಧರಾಗಿರಿ ಅಂತ ಕೇಳ್ಕೊಳ್ಳಿ. ಹಾಗೇನೆ ಆ ಒಂದು ಭರವಸೆಯನ್ನ ಈಡೇರಿಸ್ಕೊಳ್ಳಿ ದಯವಿಟ್ಟು ಅಂತ ಕೇಳ್ಕೊಳ್ಳಿ ಅವರಲ್ಲಿ. ಇನ್ ಕೇಸ್ ಯಾಕಂತ ಹೇಳಿದ್ರೆ ಬರೋಬ್ಬರಿ 18,000 ಶಿಕ್ಷಕರ ನೇಮಕಾತಿಯನ್ನ ಮಾಡ್ಕೊಳ್ತೀವಿ, ಈ ಡಿಸೆಂಬರ್ನಲ್ಲಿ ನೇಮಕಾತಿ ಅಧಿಸೂಚನೆಯನ್ನ ಬಿಡುಗಡೆ ಮಾಡ್ತೀವಿ ಮುಂದಿನ ಶೈಕ್ಷಣಿಕ ವರ್ಷ ಅಂತಂದ್ರೆ 2026-27ನೇ ಶೈಕ್ಷಣಿಕ ವರ್ಷ ಮುಗಿಯೋದ್ರೊಳಗಡೆ, ಅಂದ್ರೆ 2027ನೇ ಸಾಲಿನ ಫೆಬ್ರವರಿ ಮಾರ್ಚ್ ಅಥವಾ ಮಾರ್ಚ್ ಅಥವಾ ಏಪ್ರಿಲ್ನೊಳಗೆ ಬೇಡ, ಜೂನ್ ಮತ್ತೆ ಜುಲೈನೊಳಗಡೆ, ಅಂದ್ರೆ 2027-28ನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷ ಆರಂಭವಾಗೋದು ಮೇ ಮತ್ತೆ ಜೂನ್ನಲ್ಲಿ ಅಂತ ಇಟ್ಕೊಳ್ಳಿ, ಪ್ರವೇಶಾತಿ ಆರಂಭವಾಗೋದು. ಅಷ್ಟರೊಳಗಡೆನೆ ನೇಮಕಾತಿ ಆದೇಶನ ಕೊಡ್ಲಿ ಇವರು. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ 25-26ನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷ ಹತ್ತತ್ರ ಬಂದಿದೆ. ಮಾರ್ಚ್ ಏಪ್ರಿಲ್ ಎಂಡ್ ಒಳಗಡೆ SSLC ವಿದ್ಯಾರ್ಥಿಗಳದ್ದು, PUC ವಿದ್ಯಾರ್ಥಿಗಳದ್ದೆಲ್ಲ ಫಲಿತಾಂಶ ಹೊರಬೀಳುತ್ತೆ. ಅವ್ರದ್ದು ಅಡ್ಮಿಷನ್ ಪ್ರಕ್ರಿಯೆಯನ್ನು ಸಹ 2026ನೇ ಸಾಲಿನ ಒಂದು ಮೇ ಮತ್ತೆ ಜೂನ್ನಲ್ಲಿ, ಜುಲೈನಲ್ಲಿ ಈ 3 ತಿಂಗಳೊಳಗಡೆ ನಡೆದ್ಬಿಡುತ್ತೆ. ಸೊ ಅದನ್ನ ಬಿಟ್ಟು ನೀವು 2026-27ನೇ ಸಾಲಿನ ಮಾರ್ಚ್ ಮತ್ತೆ ಏಪ್ರಿಲ್ನೊಳಗಡೆ ನೇಮಕಾತಿ ಆದೇಶವನ್ನ ಕೊಡ್ತೀವಿ ಅನ್ನೋದು ಅವರ ಒಂದು ಭರವಸೆಯಾಗಿದೆ. ನಿಜವಾಗ್ಲೂ ಈಡೇರಿಸ್ತಾರ? ಈ ರೀತಿ ಹೇಳಿ ಹೇಳಿ ಎಷ್ಟು ಸರಿ ಒಂದು ಸ್ಪರ್ಧಾರ್ಥಿಗಳನ್ನ, ನಿರುದ್ಯೋಗಿಗಳನ್ನ ನೀವು ಅವರ ಒಂದು ಭರವಸೆಯನ್ನ ಹುಸಿಗೊಳಿಸ್ತೀರಿ, ಅವರ ಒಂದು ಆಶಾಭಾವನೆ ಏನಿರುತ್ತೆ ಅದನ್ನ ಎಷ್ಟು ಸಾರಿ ಕುಗ್ಗಿಸ್ತೀರಿ? ಅವರು ಆಶಾಭಾವನೆಯನ್ನ ಕುಗ್ಗಿಸ್ಕೊಳ್ಳೋದು ಆಯ್ತು, ಹಾಗೇನೆ ಪ್ರತಿ ವರ್ಷ ಅವರು ಆ ಇಲಾಖೆ ಈ ಇಲಾಖೆ ಸುತ್ತಿ ನಮ್ಗೆ ಒಂದು ವಯೋಮಿತಿ ಸಡಿಲಿಕೆಯನ್ನ ನೀಡಿ ಅಂತ ಕೇಳ್ಕೊಳ್ಳೋದೇ ಆಯ್ತು, ಹೀಗೆ ಆಗೋಯ್ತು. ಇನ್ನು ಎಷ್ಟು ಸರ್ಕಾರಗಳು ನೀವು ಅಧಿಕಾರ ಮಾಡ್ಲಿಕ್ಕೋಸ್ಕರ ಎಷ್ಟು ಹುಸಿ ಭರವಸೆಗಳನ್ನ ನೀವು ಕೊಡ್ತೀರಾ? ದಯವಿಟ್ಟು ಈ ರೀತಿ ಹುಸಿ ಭರವಸೆಗಳನ್ನ ಕೊಡ್ಬೇಡಿ. ಹಾಗೇನಾದ್ರೂ ನಾನ್ ಹೇಳ್ತಿರೋದೇ ನಾನ್ ಹೇಳ್ತಿರೋದೇ ತಪ್ಪು, ನೀವು ಹೇಳೋದೇ ಕರೆಕ್ಟ್ ಅಂತ ಹೇಳಿದ್ರೆ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನ 18,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನ ನಿಜವಾಗ್ಲೂ ನೀವು ಕರ್ನಾಟಕ ರಾಜ್ಯ ಪ್ರಜೆಗಳ ಭರವಸೆಯನ್ನ, ನಿಮ್ಮ ಮಾತನ್ನ ನೀವೇ ಉಳಿಸ್ಕೋತೀರಿ ಅನ್ನೋದಾದ್ರೆ ನಿಜವಾಗ್ಲೂ 18,000 ಶಿಕ್ಷಕರ ನೇಮಕಾತಿಯನ್ನ ಈ ಒಂದು ಮುಂದಿನ ಶೈಕ್ಷಣಿಕ ವರ್ಷದೊಳಗೆ 2026-27ನೇ ಶೈಕ್ಷಣಿಕ ವರ್ಷದೊಳಗೆ ನೀವು ನೇಮಕಾತಿ ಪತ್ರವನ್ನ ನೀಡಿ ನಿಮ್ಮ ಮಾತನ್ನ ಉಳಿಸ್ಕೊಳ್ಳಿ ನೋಡೋಣ. ಈಗಾಗಲೇ ಧಾರವಾಡ ಯೂನಿವರ್ಸಿಟಿನಲ್ಲಿ ಧಾರವಾಡದಾದ್ಯಂತ ನಿರುದ್ಯೋಗಿ ಅಭ್ಯರ್ಥಿಗಳು ಆಲ್ರೆಡಿ ಪ್ರತಿಭಟನೆಯನ್ನ ಶುರು ಮಾಡಿದ್ದಾರೆ. ಮುಂದೆ ನೀವು ಹೀಗೇನೆ ಹುಸಿ ಭರವಸೆಗಳನ್ನ ಕೊಡ್ತಾ ನಾವು 5,000 6,000 ಪೊಲೀಸ್ ನೇಮಕಾತಿ ಮಾಡ್ತೀವಿ, ಹಾಗೇನೆ KSRTC ಏನು ಸಾರಿಗೆ ಇಲಾಖೆಗಳಲ್ಲಿ ಉದ್ಯೋಗಗಳು ಏನಿದಾವೋ ಅವು 6,000 ಭರ್ತಿ ಮಾಡ್ತೀವಿ, ಹಾಗೇನೆ ಹೀಗೆ ಹೇಳ್ತಾ ಹೋಗ್ತೀರಿ. ಎಷ್ಟು ಸರಿ ಕ್ರಮ ಕೈಗೊಳ್ಳಲಾಗಿದೆ. ಹಾಗೇನೆ ಒಂದು ಮೀಸಲಾತಿಯನ್ನ ಪರಿಗಣಿಸ್ಲಿಕ್ಕೆ ನಾವು ಹಾಗೇನೆ ಆಯಾ ಇಲಾಖೆಗಳಿಂದ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಕೇಳಲಾಗ್ತಿದೆ. ಪ್ರತಿ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಕೇಳ್ತಾನೇ ಇರ್ತಾರೆ, ಬೇರೆ ಸಚಿವರುಗಳು ಶಾಸಕರು ಕೇಳ್ತಾನೆ ಇರ್ತಾರೆ. ನೀವು ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳ್ತಾನೆ ಇರಿ, ಆದ್ರೆ ಭರ್ತಿ ಮಾತ್ರ ಮಾಡ್ಕೋಬೇಡಿ. ಉತ್ತರ ಏನಪ್ಪಾ ಅಂತಂದ್ರೆ ಕೊನೆ ಲೈನ್ ಬರೋದು, ಅದಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಇದೊಂದು ಮಾತ್ರ ಕರೆಕ್ಟಾಗಿ ಬರುತ್ತೆ ಪ್ರತಿಯೊಂದು ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ. ಆದ್ರೆ ಭರವಸೆ ಮಾತ್ರ ಯಾವ ಸಚಿವರನ್ನು ಸಹ ಹೇಳ್ದಂತೆ ನುಡಿದಂತೆ ನಡೆದುಕೊಂಡಿಲ್ಲ. ಇದ್ರ ಬಗ್ಗೆ ಅವರು ಕ್ರಮ ಕೈಗೊಳ್ಳೋದಿರ್ಲಿ, ನಿರುದ್ಯೋಗ ಅಭ್ಯರ್ಥಿಗಳು ನೀವು ಬೇರೆ ರೀತಿ ಕ್ರಮ ಕೈಗೊಳ್ಬೇಕು. ಉದ್ಯೋಗ ಭರವಸೆಯನ್ನ ಹೇಳಿದ ಟೈಮ್ಗೆ ನೀವು ಯಾಕೆ ಭರ್ತಿ ಮಾಡ್ಕೊಳ್ತಿಲ್ಲ, ಏಳು ಟೈಮ್ಗೆ ಯಾಕೆ ಈಡೇರಿಸ್ತಿಲ್ಲ? ಹಾಗಾದ್ರೆ ನಮ್ಗೆ ಕೊಟ್ಟಿರುವಂತಹ ಭರವಸೆಯನ್ನ ಈಡೇರಿಸ್ಲಿಕ್ಕೆ ನಿಮ್ಗೆ ಆಗ್ತಿಲ್ಲ, ಹಾಗಾದ್ರೆ ನೀವು ಅಧಿಕಾರದಿಂದ ಕೆಳಗಿಳಿರಿ ಅಂತ ನೀವು ಕೇಳಬೇಕು, ನೀವು ಒತ್ತಡ ಹಾಕ್ಬೇಕು. ಅವರು ಹೇಗೆ ಅಧಿಕಾರ ಪಡ್ಕೊಳ್ಳಿಕ್ಕೆ ಸರ್ಕಸ್ ಮಾಡ್ತಾರೋ, ಏನೆಲ್ಲ ಪ್ರಯತ್ನಗಳನ್ನ ಮಾಡ್ತಾರೋ ಹಾಗೆ ನೀವು ಸಹ ಜಸ್ಟ್ ಓದೋದು ಅಂತ ಅಂದ್ರೆ ಆಗಲ್ಲ, ನೀವು ಸಹ ಏನಾದರೂ ಪ್ರಯತ್ನವನ್ನ ಮಾಡಲೇಬೇಕಾಗಿದೆ. ಸರ್ಕಾರ ಏನು ಯಾರು ಇಲಾಖಾ ಸಚಿವರುಗಳಿರ್ತಾರೋ, ಸರ್ಕಾರ ಏನಿರ್ತಾರೋ ಅವರನ್ನು ಸಹ ಎಚ್ಚರಿಸಬೇಕಾಗಿದೆ, ನುಡಿದಂತೆ ನಡ್ಕೊಳ್ಬೇಕು ಅಂತೇಳಿ ನಿರುದ್ಯೋಗಿಗಳು ಸಹ ಎಚ್ಚರ ಮಾಡಬೇಕಾಗಿದೆ. ಸೊ ಇನ್ನು ಈ ಹುದ್ದೆಗಳಿಗೆ ಡಿಸೆಂಬರ್ ತಿಂಗಳಲ್ಲಿ ಒಂದು ನೇಮಕಾತಿ ಅಧಿಸೂಚನೆಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಸಚಿವರು ಹೇಳಿದ್ದಾರೆ. ಅಷ್ಟರೊಳಗಡೆ ನಿಮಗೆ ಶಿಕ್ಷಕರ ಒಂದು gpstr ಅಂತ ಏನ್ ಕರೀತಾರೆ, ಗ್ರಾಜ್ಯುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ಸ್, ಪ್ರಾಥಮಿಕ ಶಾಲೆಗಳಿಗೆ ಪ್ರೌಢಶಾಲೆಗಳಿಗೆ ಒಂದು ಶಿಕ್ಷಕರಾಗಿ ನೀವು ಉದ್ಯೋಗ ಪಡಿಬೇಕು ಅಂತ ಹೇಳಿದ್ರೆ ಅರ್ಹತೆಗಳಿದೆಯಾ, ಏನು ಅರ್ಹತೆ ಇರಬೇಕು ಈ ಒಂದು ಶಿಕ್ಷಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅಂತ ತಿಳ್ಕೊಳ್ಳೋಣ. ಸೊ ಏನು ಅರ್ಹತೆಗಳು ಅನ್ನೋದನ್ನ ನಾನು ಸ್ಕ್ರೀನ್ ಮೇಲೂ ಸಹ ತೋರಿಸಿದ್ದೀನಿ, ನೀವು ನೋಡ್ತಾ ಹೋಗ್ಬೋದು. ಪದವಿ ಶಿಕ್ಷಣ ಡಿಗ್ರಿ ಜೊತೆಗೆ ಡಿಗ್ರಿಯನ್ನ ಕನಿಷ್ಠ ಶೇಕಡ 50 ಅಂಕಗಳೊಂದಿಗೆ ಪಾಸ್ ಮಾಡಿರ್ಬೇಕು. ಅದ್ರ ಜೊತೆಗೆ ನೀವು ಪ್ರಾಥಮಿಕ ಶಿಕ್ಷಣ ತರಬೇತಿ ಡಿಪ್ಲೊಮೊ ಎಜುಕೇಶನ್ ಏನಿರ್ತಾರೆ ಅದನ್ನ ಪಾಸ್ ಮಾಡಿರ್ಬೇಕು, ಅಥವಾ ಪದವಿ ಜೊತೆಗೆ B.Ed ಶಿಕ್ಷಣವನ್ನ ಪಾಸ್ ಮಾಡಿರ್ಬೇಕು. ಆದ್ರೆ ಯಾವುದೇ ಡಿಗ್ರಿನಲ್ಲಿ ನೀವು ಕನಿಷ್ಠ ಶೇಕಡ 50 ಅಂಕಗಳನ್ನ ಪಡೆದಿರಲೇಬೇಕು. ಅದ್ರ ಜೊತೆಗೆ ಟೀಚರ್ಸ್ ಟ್ರೈನಿಂಗ್ ಅಂತೇಳಿ ಇದು D.Ed ಆಗಿರ್ಬೋದು, B.Ed ಆಗಿರ್ಬೋದು, ಅದನ್ನ ಪಡೆದಿರ್ಬೇಕು. ಇನ್ ಕೇಸ್ ಈ ಎರಡು ಅರ್ಹತೆಗಳಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟು ವಿಶೇಷ ಶಿಕ್ಷಣ ಸ್ಪೆಷಲ್ ಎಜುಕೇಷನ್ ಅನ್ನು ಪಡೆದಿರಬೇಕು ಅಥವಾ PUCಯಲ್ಲಿ ಕನಿಷ್ಠ ಶೇಕಡ 50 ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು ಮತ್ತು 4 ವರ್ಷದ ಬ್ಯಾಚುಲರ್ ಆಫ್ ಎಲಿಮೆಂಟರಿ ಎಜುಕೇಷನ್ ಅಲ್ಲಿ ಪದವಿ ಪಡೆದಿರಬೇಕು ಅಥವಾ 4 ವರ್ಷಗಳ ಬ್ಯಾಚುಲರ್ ಆಫ್ ಎಜುಕೇಷನ್ ಅಲ್ಲಿ ನಾನು ಮೊದಲೇ ಹೇಳಿದಂತೆ ತೇರ್ಗಡೆಯಾಗಿರಬೇಕು. ಇನ್ನು ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ಮತ್ತೆ ಪ್ರವರ್ಗ 1 ಹಾಗೆಯೇ ವಿಕಲಚೇತನ ಅಭ್ಯರ್ಥಿಗಳು ಈ ಒಂದು ನಿಗದಿತ ವಿದ್ಯಾರ್ಹತೆಗಳಲ್ಲಿ ಕನಿಷ್ಠ ಶೇಕಡ 45 ಅಂಕಗಳನ್ನು ಪಡೆದಿದ್ರು ಸಹ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಕಾಲಕಾಲಕ್ಕೆ NCTEU ನಿಗದಿಪಡಿಸಿದಂತಹ ಒಂದು ಯಾವುದಾದರೂ ಉನ್ನತ ಅಥವಾ ಹೆಚ್ಚುವರಿ ಶೈಕ್ಷಣಿಕ ಅರ್ಹತೆಗಳನ್ನು ಪಡೆದಿರಬೇಕು. ಇನ್ ಕೇಸ್ ಶಿಕ್ಷಕರ ಒಂದು ನೇಮಕಾತಿ ಅಧಿಸೂಚನೆಯಲ್ಲಿ ಲೇಟೆಸ್ಟ್ ಆಗಿ ಯಾವುದಾದ್ರೂ ಒಂದು ನಿಯಮಗಳನ್ನ ಅವರು ಅಳವಡಿಸಿದ್ರೆ ಅದನ್ನ ಕರೆಕ್ಟಾಗಿ ಓದ್ಕೊಂಡು ಅರ್ಜಿನ ಸಲ್ಲಿಸ್ಬೋದು ನೀವು. ಇನ್ನೊಂದು, ಈ ಒಂದು ಶಿಕ್ಷಕರ ನೇಮಕಾತಿಗೆ ಲಾಸ್ಟ್ ಕಳೆದ ಒಂದು ನೇಮಕಾತಿ 13,000ಕ್ಕೂ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಬಿಜೆಪಿ ಸರ್ಕಾರದಲ್ಲಿ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ರು, ಪರೀಕ್ಷೆಗಳೆಲ್ಲವೂ ಆಗಿದ್ವು. ಆದರೆ ಒಂದು ಇನ್ಕಮ್ ಸರ್ಟಿಫಿಕೇಟ್ ನಲ್ಲಿ ಒಂದು ತಂದೆ ಹೆಸರಿರ್ಬೇಕು ಅಥವಾ ತಾಯಿ ಮದುವೆಯಾದಂತಹ ಒಂದು ಮಹಿಳೆಯ ಇನ್ಕಮ್ ಸರ್ಟಿಫಿಕೇಟ್ ನಲ್ಲಿ ಪತಿಯ ಹೆಸರಿರಬೇಕು ಅನ್ನೋದು ಕೆಲವು ವಿವಾದಕ್ಕೆ ಒಳಗಾಗಿತ್ತು. ಅದ ನಂತರ ಕೋರ್ಟ್ ಆದೇಶದ ಮೇರೆಗೆ ಆ ಒಂದು ನೇಮಕಾತಿ ಪ್ರಕ್ರಿಯೆಯನ್ನ ಹಲವು ಬಾರಿ ಮುಂದೂಡಲಾಗಿ ಕೊನೆಗೂ ಸಹ ಆದೇಶ ಪತ್ರವನ್ನು ನೀಡುವಂತಹ ಒಂದು ಕ್ರಮನ ಕೈಗೊಂಡ್ರು. ಸೊ ಇವಾಗ ಯಾವ ರೀತಿ ಬೇರೆ ಬೇರೆ ಒಂದು ನಿಯಮಗಳನ್ನು ಏನಾದರೂ ಸೇರಿಸಿದ್ರೆ ಅದನ್ನ ಕರೆಕ್ಟಾಗಿ ಓದ್ಕೊಳ್ಳಿ. ಇನ್ನು ಪದವಿ ಪಡೆದವ್ರು ಮಾತ್ರ ಅರ್ಜಿ ಸಲ್ಲಿಸ್ಬೇಕು. ಯಾಕಂತ ಹೇಳಿದ್ರೆ ಮೋಸ್ಟ್ ಇಂಗ್ಲಿಷ್ ಸಬ್ಜೆಕ್ಟು, ಗಣಿತ ಸಬ್ಜೆಕ್ಟು ಹಾಗೆ ವಿಜ್ಞಾನ ವಿಷಯಗಳನ್ನ ಬೋಧನೆ ಮಾಡಲಿಕ್ಕೆ ಕಳೆದ ಒಂದು ಸಾಲಿನ 13,000ಕ್ಕೂ ಹೆಚ್ಚು ಹುದ್ದೆಗಳನ್ನ ನೇಮಕಾತಿ ಪ್ರಕ್ರಿಯೆಯನ್ನ ಭರ್ತಿ ಮಾಡಿದಾಗ ಅಭ್ಯರ್ಥಿಗಳ ಸಂಖ್ಯೆ, ಬೇಕಾದಂತಹ ಅಭ್ಯರ್ಥಿಗಳ ಸಂಖ್ಯೆ ಏನ್ ನೇಮಕಾತಿಗೋಸ್ಕರ ಬಿಡುಗಡೆ ಮಾಡಿದರೋ ಹುದ್ದೆಗಳ ಸಂಖ್ಯೆ ಅದನ್ನ ತುಂಬಲಿಕ್ಕೆ ಆಗ್ಲಿಲ್ಲ ಕೆಲವು ವಿಷಯಗಳಿಗೆ. ಅದಕ್ಕೋಸ್ಕರ BE ವಿದ್ಯಾರ್ಥಿಗಳು ಸಹ, BE ಪಾಸಾದ ವಿದ್ಯಾರ್ಥಿಗಳು ಸಹ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ನೀಡಲಾಗಿತ್ತು. ನೀವು BE ಓದಿದ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು, ಆದರೆ ಕೆಲವೊಂದು ಅರ್ಹತೆಗಳನ್ನ ಓದಿರಬೇಕು, ಕೆಲವೊಂದು ಪರೀಕ್ಷೆಗಳನ್ನ ಪಾಸ್ ಮಾಡಿರ್ಬೇಕು. ಅದು ಯಾವ ಯಾವ ರೀತಿ ಅರ್ಹತೆ ಅನ್ನೋದನ್ನ ನೋಡೋದಾದ್ರೆ, BE ವ್ಯಾಸಂಗದಲ್ಲಿ ಆರ್ಕಿಟೆಕ್ಚರ್ ವಿಭಾಗದಲ್ಲಿ ಮೊದಲ 3 ಅಥವಾ 4 ಸೆಮಿಸ್ಟರ್ನಲ್ಲಿ ಗಣಿತ ಹಾಗೂ ಉಳಿದ ಸೆಮಿಸ್ಟರ್ನಲ್ಲಿ ಅಪ್ಲೈಡ್ ಮ್ಯಾಥಮೆಟಿಕ್ಸ್ ಓದಿರೋರು ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಹಾಗೆಯೇ ನೇಮಕಾತಿನಲ್ಲಿ ಶೇಕಡ 1ರಷ್ಟು ಹುದ್ದೆಗಳನ್ನ ತೃತೀಯ ಲಿಂಗಿಗಳಿಗೆ ಮೀಸಲಿಡಲಾಗಿರುತ್ತೆ. ಹಾಗೆಯೇ ಪ್ರತಿ ವಿಷಯದ ಶಿಕ್ಷಕ ಹುದ್ದೆಗೂ ಆಯಾ ವಿಷಯಗಳನ್ನ ಪದವಿಯಲ್ಲಿ ಅಧ್ಯಯನ ಮಾಡಿರಬೇಕು. ಸೊ ಈ ಒಂದು ನಿಯಮಗಳನ್ನ ತಿಳ್ಕೊಳ್ಳಿ. ಹಾಗೇನೆ ನೀವು ಯಾರು ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸ್ತೀರೋ ಅವರು ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ KRTET ಅಥವಾ CTET ಈ ಎರಡೂ ಪರೀಕ್ಷೆಗಳನ್ನ ನೀವು ಪಾಸ್ ಮಾಡಿರಬೇಕು ಶಿಕ್ಷಕರ ಹುದ್ದೆಗೆ ಅರ್ಜಿ ಸಲ್ಲಿಸಲಿಕ್ಕೆ. ಈ ಎರಡು ಅರ್ಹತೆ, ಈ ಎರಡರಲ್ಲಿ ಒಂದು ಯಾವುದಾದ್ರೂ ಒಂದು ಅರ್ಹತಾ ಪರೀಕ್ಷೆಯನ್ನ ಕಡ್ಡಾಯವಾಗಿ ನೀವು ಪಾಸ್ ಮಾಡಿರಲೇಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಅದಲ್ಲದೆ ನೀವು ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ಕೆಲವೊಂದು ನಿಯಮಗಳಿದ್ದಾವೆ. CTETನಲ್ಲಿ CTET ಫಲಿತಾಂಶ ಅಥವಾ TET ಫಲಿತಾಂಶದ ಶೇಕಡ 20 ಅಂಕಗಳು, ಪದವಿಯ ಶೇಕಡ 20 ಅಂಕಗಳು, ಶಿಕ್ಷಕರ ಶಿಕ್ಷಣದ ಶೇಕಡ 10 ಅಂಕಗಳು, ಅಂದರೆ D.Ed B.Ed ಈ ರೀತಿ ಮಾಡಿರ್ತೀರಲ್ಲ ಶಿಕ್ಷಕರ ತರಬೇತಿಗೆ ಅನುಗುಣವಾಗಿ ಆ ಒಂದು ಅರ್ಹತೆಗಳನ್ನ, ಆ ಒಂದು ಶೇಕಡ 10 ಅಂಕಗಳನ್ನ ನೇಮಕಾತಿಗೆ ಪರಿಗಣಿಸಲಾಗುತ್ತೆ. ಯಾವಾಗ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಒಂದು ಮೆರಿಟ್ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ತಿರ್ತಾರೋ ಅವಾಗ TET ಅಥವಾ CETಯ 20 ಅಂಕಗಳು, ನಿಮ್ಮ ಪದವಿಯ ಶೇಕಡ 20 ಅಂಕಗಳು, ಹಾಗೆಯೇ ಶಿಕ್ಷಕರ ಶಿಕ್ಷಣ ಏನು ತರಬೇತಿ ಪಡೆದಿರ್ತೀರೋ ನೀವು ಶಿಕ್ಷಕರಾಗಲಿಕ್ಕೆ ಆ ಒಂದು ಶಿಕ್ಷಣದ 10 ಅಂಕಗಳನ್ನು ಪರಿಗಣಿಸಲಾಗುತ್ತೆ. ನೀವೆಷ್ಟು ತಗೊಂಡಿರ್ತೀರೋ ಅದರಲ್ಲಿ 10 ಅಂಕಗಳನ್ನು ಅದರ ಆಧಾರದ ಮೇಲೆ ಮತ್ತು ನಿಮಗೆ ಶಿಕ್ಷಕರ ಹುದ್ದೆಗೆ ನಡೆಸುವಂತಹ ನೇರ ನೇಮಕಾತಿ ಪ್ರಕ್ರಿಯೆಯ ನೇಮಕ ಪರೀಕ್ಷೆ ಏನಿರುತ್ತೋ ಆ ಒಂದು ಪರೀಕ್ಷೆಯ ಅಂಕಗಳನ್ನು ಒಟ್ಟುಗೂಡಿಸಿ ನಿಮಗೆ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಲಾಗೋದು, ಅದು ನೆನಪಿರಲಿ. ಹಾಗೆಯೇ ಅರ್ಜಿ ಸಲ್ಲಿಸಲಿಕ್ಕೆ ಕನಿಷ್ಠ 21 ವರ್ಷ ಆಗಿರಬೇಕು. ಗರಿಷ್ಠ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 40 ವರ್ಷ, SC ST ಅಂಗವಿಕಲ ಅಭ್ಯರ್ಥಿಗಳಿಗೆ 47 ವರ್ಷ, OBC ಅಭ್ಯರ್ಥಿಗಳಿಗೆ 45 ವರ್ಷವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಈ ಒಂದು ಹುದ್ದೆಗಳಿಗೆ ಅವಕಾಶ ಇರುತ್ತೆ. ಸೊ ಈ ಹುದ್ದೆಗಳಿಗೂ ಸಹ ಲೇಟೆಸ್ಟ್ ಆಗಿ ಏನು ಕರ್ನಾಟಕ ಸರ್ಕಾರ 3 ವರ್ಷ ವಯೋಮಿತಿ ಸಡಿಲಿಕೆಯನ್ನ 2027ರ ಡಿಸೆಂಬರ್ 31ರವರೆಗೆ ನೀಡ್ತು, ಆ ನಿಯಮಗಳು ಅನ್ವಯವಾಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ ಈ ಒಂದು ಶಿಕ್ಷಕರ ಹುದ್ದೆಗಳಿಗೆ. ಸೊ ಇದಿಷ್ಟು ಶಿಕ್ಷಕರ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆಗೆ ಮುಂಬರುವ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಕುರಿತಂತಹ ಒಂದು ಮಾಹಿತಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ ನೀವು Namma Gurukula YouTube channel. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ನೀಡುವಂತಹ ವಿಷಯಗಳಿಗೆ ಏನಾದರೂ ಅಭಿಪ್ರಾಯ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಅದನ್ನು ಸರಿಪಡಿಸ್ಕೊಳ್ಳೋಣ. ಮತ್ತೆ ನೀವು ಕೇಳಿದಂತಹ ಮಾಹಿತಿಗಳ ಕುರಿತು ವಿಶೇಷ ವಿಡಿಯೋಗಳನ್ನು ಸಹ ನಾನು ಮಾಡ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.